ನೀವು
ಹಾಂ,
ಕೊಟ್ರಿ. ಹ್ಞೂ, ನಲವತ್ತೇಳು. ಹ್ಞೂ ಹ್ಞೂ
ಮಣಕೊಂದು ಊಟ
ಹ್ಞೂ ಅದು ಇಷ್ಟಾಗಿನ. ಹ್ಞೂ
ಒಮ್ಮೆ ದೀಪ ಕ್ರಾಸ್ ಆಯ್ತಾ ತಿಳ್ಕೊರಿ.
ಹ್ಞೂ ನಮ್ಗೆ ಅದೇ ದೊಡ್ಡ ರೇಟ್ ಅನಿಸ್ಬಿಡ್ತಾ. ಹ್ಞೂ ಹ್ಞೂ
ರಗಡ್ ಆಕೈತಿ ಎರಡು ನೂರ.
ನೋಡಿ ಮತ್ತೆ ನೀವಂತಿದ್ರೆ ಈಗ ಬಂದು ಮತ್ತೆ ಇಲ್ಲ, ಅಲ್ಲೇ ನಾ ಅಲ್ಲೇ ನಿಂತಿದ್ದೆ, ನೀವು ಗಡ್ಬಡ್ನೆ ಬಂದಿಲ್ಲ.
ನಾನು ನಿಮ್ ನೋಡೇ ಇಲ್ಲ.
ಮತ್ತೆ ಅಲ್ಲಿ ಇಲ್ಲಿ ನೀವಂತ ಅನಿಸ್ತು, ಅದಕ್ಕೆ ಇಲ್ಲಿ ಬಂದೆ. ಆಯ್ತು, ಒಂದು ಹತ್ತನೇ
ಎಷ್ಟು ಎಕರೆ ರೀ?
ನೋಡ್ಬೋದು.
ಎರಡು ತಾಸು ಖರ್ಚು ಮಾಡಿ
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಂದು
ಹ್ಞೂ ಹ್ಞೂ ಇಲ್ಲ, ಹೌದು ಹೌದು. ಅಂದರು ಹ್ಞೂ ಅಂದ್ರೆ ಹಿಂಗೆ ಮ್ಯಾಲೆ ಗಾರ್ಡನ್ ಸೇಮ್ ಗಾರ್ಡನ್. ಹ್ಞೂ ಹ್ಞೂ ಇಲ್ಲ, ಇದು ನಾವು ಏನು ಫಾರ್ಮ್ ಇರ್ಬೇಕು ಫೀಲ್ಡ್ದಾಗ ಅಂತ.
ಸರಿ, ಸೈಡ್ ಸೈಡ್ ಬರ್ರಿ ಸ್ವಲ್ಪ ಹಂಗ.
ಹಿಂದೆ ಬರ್ರಿ sir, side sir, sir M L A sir, side
ಸ್ವಲ್ಪ ಹಾಂ
side ಬರ್ರಿ
Dinesh
ಮುಂದೆ ಆಯ್ ಬರ್ರಿ,
ಸರ್.
ಅವ್ರೆ, ಓ ಓ ಇವ್ರೆ, ಹಿಂದ್ ಬರ್ರಿ,
ಯಾರು ಮುಂದೆ ಆಯ್ ಬರ್ರಿ.
ಹೇಳಿ ಸರ್, ಸೈಡ್ ಸೈಡ್
ಹಿಂದ್ ಬರ್ರಿ, ಹಿಂದೆ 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 ಹಿಂದ್ ಸರ್, ಹಿಂದೆ ಹಿಂದ್ ಸರ್, ಸರ್ ಬರ್ರಿ,
ಆಯ್ತಾ?
ಹಿಂದ್ ಸರ್ ರೀ.
ಇಟ್ಟಿರ್ಲಿ.
ಹಾಂ, ನೀವಲ್ಲ.
ಏ ಮೊಬೈಲ್ ತಗೋಬರ್ರಿ ಮುಂದೆ. ಏ ಮೊಬೈಲ್.
ಈಗ
ಓ ಮೊಬೈಲ್ ಸರಿ ದಿನೇಶ್ ಅವ್ರೆ,
ಓ ಸರಿ ಹಿಂದೆ. ಓ sir,
sir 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 okay
ಓ ಏ ಸರಿ ಹಿಂದೆ.
camera ಮುಂದಿನ ಸರಿ sir.
sir sir close ಬರ್ರಿ ಸರ್, ಸರ್ ಸರ್ ಕ್ಲೋಸ್ ಬರ್ರಿ
ಏ ಸರಿ.
sir. One second, one second sir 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 ಇಲ್ಲಿ ಬರ್ರಿ ಸರ್.
camera camera sir, ಮುಂದೆ ಹೋಗ್ಬೇಡ್ರಿ.
ಹಾಂ, ರೈಟ್ ನೋಡ್ರಿ, ರೈಟಾ ಸರ್? ಒನ್ ಸೆಕೆಂಡ್, ಥೋಡಾ ಆಗೆ.
ಸರ್ ಆ ಕಡೆ ಬರ್ರಿ.
ಏ
ಯಾರು ಬರ್ರಿ, ಯಾರು ನರ್ಸಿಂಗ್ ಸ್ಟಾಫ್ ಬರ್ರಿ.
ಮುಂದಿನ ಸರಿ ಹೋ ದೋಸ್ತ. ಏ ಮೊಬೈಲ್ ನಿಂತವ್ರಿ. ಓ ಸರ್, ಕನ್ನಡ ಸರ್ ಸರ್. ಏ ಮುಂದಿನ ಸರಿ ಹೋಗಪ್ಪ ನೀ. ಓ ಕನ್ನಡ ಸರ್, ನೀವು ಸರಿ.
ಓಕೆ, ಮಾಡಿದ್ದು
ಸರ್ ಸರ್ ಎಲ್ಲರೂ ಬರ್ತಾರೆ ಸರ್.
ಬಾ ಈ ಕಡೆ, ಬಾ ಈ ಕಡೆ, ಬಾ. ಇಲ್ಲಿ ಬಾ ಇಲ್ಲಿ. ಅವ್ರು ಬರ್ಬೇಕಲ್ಲ ಮೇನ.
ಎಲ್ಲರೂ ಬರ್ತಾರೆ ಸರ್, ಅವರು ಬರ್ತಾರೆ ಸರ್. ಸರ್ ಮುಂದ್ಗಡೆ ಬರ್ತಾರೆ ಸರ್.
ಯಾರು ಬರ್ರಿ, ಯಾರು ನರ್ಸಿಂಗ್ ಸ್ಟಾಫ್ ಬರ್ರಿ.
ಮುಂದಿನ ಸರಿ ಹೋ ದೋಸ್ತ. ಏ ಮೊಬೈಲ್ ನಿಂತವ್ರಿ. ಓ ಸರ್, ಕನ್ನಡ ಸರ್ ಸರ್. ಏ ಮುಂದಿನ ಸರಿ ಹೋಗಪ್ಪ ನೀ. ಓ ಕನ್ನಡ ಸರ್, ನೀವು ಸರಿ. ನೀವು ಆ ಕಡೆ ಆ ಕಡೆ ಬರ್ರಿ, ಆ ಕಡೆ ಬರ್ರಿ ಸರ್.
Tell me, ನಮ್ಮ ಕ್ವಾಲಿಟಿ ಇದೆ ಇವತ್ತೇ ಕೊಟ್ಟಲ್ಲ, every day same quality should be there. ಇದೇ ಕ್ವಾಲಿಟಿ ಇರಬೇಕು.
ಇವರೇ ಸಾಹೇಬ್ರೆ ಎಲ್ಲ.
ಏನಪ್ಪ, ದಿವಸ ಇದೇ ಕ್ವಾಲಿಟಿ, ನಾಳೆ ಬೇರೆ, ಉದ್ಘಾಟನೆ ಬೇರೆ, ಮುಂದೆ ಬೇರೆ ಅಂತ ಮಾಡ್ಬಾರ್ದು. ಏನು ಇವತ್ತು ಕ್ವಾಲಿಟಿ ಇರೋದಲ್ಲ, ನಾಳೆನೂ ಇದೇ ಇರಬೇಕು. ಬೇರೆ ಕ್ವಾಲಿಟಿ ಕೊಟ್ರೆ ಹೇಳ್ರಿ ನೀವು. ಡಿ ಸಿ ಅವ್ರು ಫೋನ್ ಮಾಡ್ಬಿಡ್ರಿ ಸೀದಾ. ತೋರಿ ತೋರಿ ಕಟ್ಕೊಂಡ.
ಅದೇ ಮರ. ಹಾ, ಆ ಕಡೆ ಹೋಲತ್ತಿಲ್ಲ.
ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನು, ಇಲ್ಲಿ ಬರುವಂಥ ಎಲ್ಲ ರೋಗಿಗಳ ಕುಟುಂಬದವರು ಅವರಿಗೆ ಬೆಳಗ್ಗೆ ಐದು ರೂಪಾಯಿದಲ್ಲಿ ಒಂದು ಒಳ್ಳೆ ಉಪಹಾರ ನಾಷ್ಟವನ್ನು ಕೊಡುವಂಥದ್ದು, ಮಧ್ಯಾಹ್ನದಲ್ಲಿ ಹತ್ತು ರೂಪಾಯಿಗೆ ಊಟವನ್ನು, ಬೆಳಗ್ಗೆ ಉಪ್ಪಿಟ್ಟು ಅಥವಾ ಇಡ್ಲಿಯನ್ನು ಕೊಡುವಂಥದ್ದು, ಮಧ್ಯಾಹ್ನ ನಮ್ಮ ಭಾಗದ ಜನರಿಗೆ ರೊಟ್ಟಿ ಮತ್ತು ಪಲ್ಯ ಮತ್ತು ಅನ್ನ ಸಾರುಗಳನ್ನು ಕೊಡುವಂಥದ್ದು ಈ ಒಂದು ಕ್ಯಾಂಟೀನ್ದಲ್ಲಿ ಇವತ್ತು ದಿವಸ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಭಾಳ ಅವಶ್ಯಕತೆ ಇರುವಂಥ, ಯಾಕಂದರೆ ಬಡವರು ಬೇರೆ ಬೇರೆ ತಾವು ನೋಡಿದಿರಿ, ಈಗ ಸುರ್ಪೂರು, ಬೇರೆ ಬೇರೆ ಕಡೆಯಿಂದ, ತಾಳಿಕೋಟೆ ಎಲ್ಲ ಕಡೆಯಿಂದ ಇವತ್ತು ದಿವಸ ಜನ ಜಿಲ್ಲಾದ್ಯಂತ ಜನ ಇಲ್ಲಿ ಬರ್ತಾರೆ. ಅವರಿಗೆ ಹೊರಗಡೆ ತಿಂಡಿ ತಿಂದು ಇರಬೇಕಾಗಿದ್ರೆ ಭಾಳಷ್ಟು ಊಟ ಮಾಡಿ ಇರ್ಬೇಕಾದ್ರೆ ಭಾಳ ಕಷ್ಟ ಆಗ್ತದೆ ಮತ್ತು ಇಲ್ಲಿ ಹತ್ತಿರನೇ ಇರ್ತದೆ ಇವತ್ತು ದಿವಸ. ಹೀಗಾಗಿ ಈ ಇಂದಿರಾ ಕ್ಯಾಂಟೀನ್ ಅವ್ರು ಭಾಳ ಸಹಾಯಕಕ್ಕೆ ಬರ್ತದೆ. ಒಟ್ಟು ಜಿಲ್ಲೆಯಲ್ಲಿ ಸುಮಾರು ಹದಿನಾಲ್ಕು ಇಂದಿರಾ ಕ್ಯಾಂಟೀನ್ಗಳನ್ನ ಇವತ್ತಿನ ದಿವಸ ನಾವು ಸರ್ಕಾರ ಮಂಜೂರು ಮಾಡಿದೆ. ಅದರಲ್ಲಿ ಐದು ಈಗಾಗಲೇ ಪ್ರಾರಂಭ ಆಗಿದ್ದಾವೆ, ಎಂಟು ಇವತ್ತಿನ ದಿವಸ ಉದ್ಘಾಟನೆಗೆ ನಿಲ್ತಿದ್ದಾವೆ. ಇಲ್ಲಿ ಇನ್ನೊಂದು ನಾಳೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡ್ತೀವಿ. ಅಲ್ಲಿವರೆಗೆ ಸಾಫ್ಟ್ ಲಾಂಚನ್ನು ಮಾಡಂತ ಹೇಳ್ತೀನಿ, ಯಾಕಂದ್ರೆ ಜನರಿಗೆ ಆ ಆ ಸೌಲಭ್ಯ ನಿಲ್ಲಬಾರ್ದು. ಅಫಿಷಿಯಲಾಗಿ ಅದನ್ನು ಉದ್ಘಾಟನೆ ಮಾಡೋದು ಯಾವತ್ತು ರೆಡಿ ಆಗ್ತದೆ ಅವಾಗ ಅನ್ಅಫಿಷಿಯಲಿ ಅದನ್ನು ಸಾಫ್ಟ್ ಲಾಂಚನ್ನು ಮಾಡಿ ಅಂತ ಹೇಳಿದ್ದೀನಿ. ಇನ್ನು ಒಂದು ಮನಗೂಳಿ ಇದು ಒಂದು ಅನುಮೋದನೆಗೊಂಡಿದೆ, ಅದು ಸ್ವಲ್ಪ ಸಮಯ ತಗೋತಾ ಇದೆ. ಹದಿಮೂರು ಒಟ್ಟು ಎಂಟು ಮತ್ತು ಐದು ಹದಿಮೂರು ಈಗ ಶೀಘ್ರದಲ್ಲೇ ಐದು ಚಾಲನೆಗೊಂಡಿದ್ದಾವೆ, ಇನ್ನು ಎಂಟು ಶೀಘ್ರದಲ್ಲೇ ಚಾಲನೆಗೊಳ್ತವೆ. ಮತ್ತು ಒಂದು ಮನಗೂಳಿದು ಸ್ವಲ್ಪ ಸಮಯ ತಗೋತದೆ. ಒಟ್ಟು ಹದಿನಾಲ್ಕು ಇವತ್ತು ಈ ಇಂದಿರಾ ಕ್ಯಾಂಟೀನ್ಗಳು ಒಟ್ಟಾರೆ ಸುಮಾರು ಹದಿನ ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಇಂದಿರಾ ಕ್ಯಾಂಟೀನ್ಗಳನ್ನ ನಾವು ಸ್ಥಾಪನೆ ಮಾಡಿದ್ದೀವಿ.
ಸರ್, ಈಗ ಇದು ಇದ್ರ ಬಗ್ಗೆ ಒಂದು.